Hello friends, welcome back to India for IAS. ಕನ್ನಡದಲ್ಲಿ CurrentAffairs ಅನ್ನ ಪ್ರಸ್ತುತಿಪಡಿಸುವ ಸರಣಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಶಿವಲಿಂಗಯ್ಯ. ಸೊ ನಾವಿವತ್ತು ಡಿಸ್ಕಸ್ ಮಾಡ್ತಿರುವಂತದ್ದು ಬಂದು ಉಪರಾಷ್ಟ್ರಪತಿಗಳ ಚುನಾವಣೆ ಅಥವಾ ವೈಸ್ ಪ್ರೆಸಿಡೆಂಟ್ ಎಲೆಕ್ಷನ್ ಅನ್ನುವ ಟಾಪಿಕ್. ಸೊ ನೋಡ್ತಾ ಬಂದಾಗ ಇತ್ತೀಚೆಗೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಏನು ಜಗದೀಪ್ ಧನ್ಕರ್ ಅವರು ತಮ್ಮ ಉಪರಾಷ್ಟ್ರಪತಿಗಳ ತಮ್ಮ ಹುದ್ದೆಗೆ ರಾಜೀನಾಮೆಯನ್ನು ನೀಡಲಾಯಿತು. ಅವರ ನಂತರ ಅಂದ್ರೆ ಅವರು ತಮ್ಮ ರಾಜೀನಾಮೆ ನಂತರ ಉಂಟಾಗಿರುವಂತಹ ಆ ಹುದ್ದೆಯ ಅನುಪಸ್ಥಿತಿಯನ್ನು ತುಂಬೋದಕ್ಕೋಸ್ಕರ ಚುನಾವಣಾ ಆಯೋಗ ಲೈಕ್ ಎಲೆಕ್ಷನ್ ಪ್ರೋಸೆಸ್ ಅನ್ನು ಶುರು ಮಾಡಿದೆ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಈಗಾಗಲೇ ಸೊ ಇಂಡಿಯಾ ಬ್ಲಾಕ್ ಅಂದ್ರೆ ಕಾಂಗ್ರೆಸ್ನ ಮುಂದಾಳತ್ವದಲ್ಲಿ ಸುರೇಂದ್ರನ್ ರೆಡ್ಡಿ ಅನ್ನುವಂಥವ್ರು ಮತ್ತು NDA ಇಂದ ಅಥವಾ NDA like ಅಂದ್ರೆ ಬಿಜೆಪಿ ಅವರ ಕಡೆಯಿಂದ ಸೊ CP Radhakrishnan ಅವರು ಈಗ ಆಲ್ರೆಡಿ ನಾಮಿನೇಷನ್ ಪ್ರೋಸೆಸ್ ನ ಮುಗಿಸಿದ್ದಾರೆ. ಸೊ ಅದ್ರ ಜೊತೆಗೆ ಇತ್ತೀಚೆಗೆ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಅವರು ನಿಮ್ಗೆ ಈ ಎಲೆಕ್ಷನ್ ಏನು ವೈಸ್ ಪ್ರೆಸಿಡೆಂಟ್ ಅವರ ಎಲೆಕ್ಷನ್ ಸಂಬಂಧಪಟ್ಟ ಹಾಗೆ 2 ಅಬ್ಸರ್ವರ್ ಅನ್ನು ಕೂಡ ಅಪಾಯಿಂಟ್ ಅನ್ನ ಮಾಡಲಾಗಿದೆ. ಅಂದ್ರೆ ಎಲೆಕ್ಷನ್ ಪ್ರೋಸೆಸ್ ಅನ್ನ ನಡಿಬೇಕಾದ್ರೆ ಲೈಕ್ ಏನು ಲೈಕ್ ಅಬ್ಸರ್ವರ್ ಇರ್ತಾರೆ. ಸೊ ಈ ಅಬ್ಸರ್ವರ್ಗಳನ್ನ ಸೊ ಆಲ್ರೆಡಿ ಇತ್ತೀಚೆಗೆ ಅಂದ್ರೆ 2 ದಿನಗಳ ಹಿಂದೆ ಅವರನ್ನು ಅಪಾಯಿಂಟ್ ಮಾಡಲಾಗಿದೆ. ಸೊ ಆ ದೃಷ್ಟಿಯಿಂದಾಗಿ ವೈಸ್ ಪ್ರೆಸಿಡೆಂಟ್ ಅವರ ಎಲೆಕ್ಷನ್ ಪ್ರೋಸೆಸ್ ಅಥವಾ ಉಪರಾಷ್ಟ್ರಪತಿಗಳ ಚುನಾವಣೆ ಪ್ರೋಸೆಸ್ ನಮಗೆ ತುಂಬಾನೇ ಸುದ್ದಿನಲ್ಲಿರುವಂತದ್ದು. ಅಂಡ್ ಎಕ್ಸಾಮ್ ಪರ್ಸ್ಪೆಕ್ಟಿವ್ ಇಂದ ನಾವೆಲ್ಲ ಅನ್ನುವಂಥದ್ದನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ಮೊದಲಿಗೆ ಉಪರಾಷ್ಟ್ರಪತಿಗಳಿಗೆ ಸಂಬಂಧಿಸಿದಂತಹ ಪ್ರಾವಿಷನ್ಸ್ ಅಥವಾ ನಿಬಂಧನೆಗಳನ್ನ ನೋಡೋದಾದ್ರೆ ಈ ಉಪರಾಷ್ಟ್ರಪತಿಗಳು ಅನ್ನುವಂಥದ್ದು ಭಾರತದ ಎರಡನೇ ಅತ್ಯುನ್ನತ ಸಾಂವಿಧಾನಿಕ ಹುದ್ದೆ ಅಂತ ನಾವು ಕರೀತೀವಿ. ಮೊದಲನೇದು ಬಂದು ರಾಷ್ಟ್ರಪತಿಗಳಾಗಿರುತ್ತೆ ಅಂಡ್ ಎರಡನೇದು ಬಂದು ಎರಡನೇ ಅತ್ಯುನ್ನತ ಸಾಂವಿಧಾನಿಕ ಹುದ್ದೆ ಅಂತ ಅಂದ್ರೆ ಅದು ಉಪರಾಷ್ಟ್ರಪತಿಗಳು. ಸೊ ಈ ಉಪರಾಷ್ಟ್ರಪತಿಗಳು 5 ವರ್ಷಗಳ ಅವಧಿಗೆ ಅಧಿಕಾರವನ್ನ ಹೊಂದಿರ್ತಾರೆ. ಇವರು ತಮ್ಮ ಅಧಿಕಾರ ಅವಧಿಯನ್ನು ಮುಗಿದ್ರು ಕೂಡ ಮತ್ತೊಬ್ಬ ವ್ಯಕ್ತಿ ಉಪರಾಷ್ಟ್ರಪತಿಯಾಗಿ ಆಯ್ಕೆ ಆಗುವವರೆಗೂ ಕೂಡ ಅಂದ್ರೆ 5 ವರ್ಷ ಆದ್ಮೇಲೂ ಕೂಡ ಮತ್ತೊಬ್ಬರು ಅಂದ್ರೆ ಲೈಕ್ ಅವ್ರ ಪ್ರೋಸೆಸ್ ಮುಗ್ದು 6 ತಿಂಗಳೊಳಗಡೆ ಎಲೆಕ್ಷನ್ ನಡಿಬೇಕಾಗತ್ತೆ. ಆ 6 ತಿಂಗಳ ಗ್ಯಾಪ್ ವರೆಗೂ ಕೂಡ ಅವರು ಉಪರಾಷ್ಟ್ರಪತಿಯಾಗಿ ಮುಂದುವರಿಯುತ್ತಾರೆ ಅನ್ನುವಂಥದ್ದು ಗೊತ್ತಿರ್ಲಿ. ಅಂಡ್ ಉಪರಾಷ್ಟ್ರಪತಿಗಳು ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನ ರಾಷ್ಟ್ರಪತಿಗಳಿಗೆ ಸಲ್ಲಿಸುವ ಮೂಲಕ ಅವರು ಅಧಿಕಾರಾವಧಿಗೆ ಮುಂಚೆನೆ ತಮ್ಮ ಏನು ರಾಜೀನಾಮೆಯನ್ನು ನೀಡಬಹುದು ಅನ್ನುವಂಥದ್ದು ಕೂಡ ನಿಮಗೆ ಗೊತ್ತಿರಲಿ. ಅಂಡ್ ಉಪರಾಷ್ಟ್ರಪತಿಗಳನ್ನ ರಾಜ್ಯಸಭೆಯಲ್ಲಿ ನಿರ್ಣಯವನ್ನ ಮಂಡಿಸುವುದ್ರ ಮೂಲಕ ಅವರ ಆ ಸ್ಥಾನದಿಂದನೂ ಪದಚ್ಯುತಗೊಳಿಸಬಹುದು, ಇಂಪೀಚ್ಮೆಂಟ್ ಅನ್ನ ಮಾಡಬಹುದು ಅನ್ನುವಂಥದ್ದು ಕೂಡ ನಿಮ್ಗೆ ಗೊತ್ತಿರಲಿ. ಅಂಡ್ ಈ ಉಪರಾಷ್ಟ್ರಪತಿಗಳು ಏನು ದಟ್ ರಾಜ್ಯಸಭೆಯ ಒಂದು ಪದನಿಮಿತ್ತವಾದಂತಹ ಅಧ್ಯಕ್ಷರಾಗಿರ್ತಾರೆ. ಅಂದ್ರೆ ಯಾರು ವೈಸ್ ಪ್ರೆಸಿಡೆಂಟ್ ಆಗಿ ಆಯ್ಕೆ ಆಗ್ತಾರೋ ಅವರು ರಾಜ್ಯಸಭೆಯ ಪ್ರೆಸಿಡೆಂಟ್ ಆಗಿ ಅಥವಾ ಚೇರ್ಮನ್ ಆಗಿ ಅಥವಾ ಅಲ್ಲಿನ ಒಬ್ಬ ಸ್ಪೀಕರ್ ಆಗಿ ಕಾರ್ಯವನ್ನು ನಿರ್ವಹಿಸಿದ್ದಾರೆ ಅನ್ನುವಂಥದ್ದು ನಮ್ಗೆಲ್ಲರೂ ಕೂಡ ಗೊತ್ತಿರಬೇಕು. ಅಂಡ್ ಯಾವುದೇ ಇತರ ಲಾಭದಾಯಕ ಹುದ್ದೆಯನ್ನ ಅಂದ್ರೆ ಸರ್ಕಾರದ ಕೆಳಗಡೆ ಅಥವಾ ಖಾಸಗಿಯವರ ಕೆಳಗಡೆ ಇತರ ಯಾವುದೇ ಲಾಭದಾಯಕ ಹುದ್ದೆಗಳನ್ನ ಉಪರಾಷ್ಟ್ರಪತಿಗಳು ಹೊಂದಿರುವಂತಿಲ್ಲ. ಸೊ ಇದಿಷ್ಟು ಸಂವಿಧಾನದಲ್ಲಿ ಕಂಡುಬರುವಂತಹ ನಿಬಂಧನೆಗಳು.
ಅಂಡ್ what are the ಇನ್ನು ಪ್ರೋಸೆಸ್ ಅಲ್ಲಿ ಬರುವಂದಾಗ, ಎಲೆಕ್ಷನ್ ಪ್ರೋಸೆಸ್ ಬಂದಾಗ ಅವ್ರಿಗೆ ಇರುವಂತಹ ಕ್ವಾಲಿಫಿಕೇಶನ್ ಏನೇನು ಅಂದ್ರೆ, ಒಬ್ಬ ವ್ಯಕ್ತಿ ಎಲೆಕ್ಷನ್ ವೈಸ್ ಪ್ರೆಸಿಡೆಂಟ್ ಆಗಿ ಆಯ್ಕೆ ಆಗ್ಬೇಕಾದ್ರೆ ಇರಬೇಕಾದಂತಹ ಅರ್ಹತೆಗಳು ಏನೇನು ಅಂತ ನೋಡ್ತಾ ಬಂದಾಗ, ಮೊದಲಿಗೆ ಅವರು ಭಾರತೀಯ ನಾಗರಿಕರಾಗಿರ್ಬೇಕು, ಇಂಡಿಯನ್ ಸಿಟಿಸನ್ಶಿಪ್ ಅನ್ನ ಹೊಂದಿರಬೇಕಾಗತ್ತೆ. ಅಂಡ್ 35 ವರ್ಷಗಳನ್ನ ಪೂರ್ಣಗೊಳಿಸಬೇಕಾಗತ್ತೆ. ಅಂದ್ರೆ ಯಾವ ವ್ಯಕ್ತಿ ವೈಸ್ ಪ್ರೆಸಿಡೆಂಟ್ ಆಗಿ ಅಥವಾ ಉಪರಾಷ್ಟ್ರಪತಿಯಾಗಿ ಚುನಾವಣೆಗೆ ಭಾಗವಹಿಸೋದಕ್ಕೆ ಇಷ್ಟಪಡ್ತಾರೋ ಅವರು ತಮ್ಮ 35 ವರ್ಷಗಳನ್ನ ಪೂರೈಸಿರಬೇಕಾಗಿರುತ್ತೆ. ಅದರ ಜೊತೆಗೆ ರಾಜ್ಯಸಭೆಯ ಸದಸ್ಯರಾಗಕ್ಕೆ ಯಾವೆಲ್ಲ ಅರ್ಹತೆಗಳಿರ್ಬೇಕೋ ಆ ಎಲ್ಲಾ ಅರ್ಹತೆಗಳನ್ನ ಪೂರೈಸಿರಬೇಕು ಅನ್ನುವಂತಹ ಅರ್ಹತೆಯನ್ನ, ಮಾನದಂಡವನ್ನು ಕೂಡ ಸಂವಿಧಾನ ಹೇಳಿದೆ. ಅಂಡ್ ಇದ್ರ ಜೊತೆಗೆ ಸಾರ್ವಜನಿಕ ಪ್ರಾಧಿಕಾರದ ಅಡಿನಲ್ಲಿ, ಅಂದ್ರೆ ಗೌರ್ಮೆಂಟ್ ಅಂಡರ್ ಅಲ್ಲಿ ಯಾವುದೇ ಲಾಭದಾಯಕ ಉದ್ಯಮಗಳನ್ನ ಹೊಂದಿರಬಾರ್ದು. ಅಂದ್ರೆ ಉಪರಾಷ್ಟ್ರಪತಿ ಚುನಾವಣೆಗೆ ಆಯ್ಕೆ ಆಗ್ಬೇಕು ಅಂತ ಅನ್ನುವಂತಹ ವ್ಯಕ್ತಿ ಸರ್ಕಾರದ ಕೆಳಗಡೆ ಅಥವಾ ಸಾರ್ವಜನಿಕ ಪ್ರಾಧಿಕಾರದ ಅಡಿನಲ್ಲಿ ಯಾವುದೇ ರೀತಿಯಾದಂತಹ ಲಾಭದ ಹೊಂದಿರಬಾರ್ದು. ಅಂಡ್ ಇನ್ ಎಲೆಕ್ಟೋರಲ್ ಕಾಲೇಜ್ ಬಂದಂತೆ ಅಥವಾ ಚುನಾವಣಿಕ ಗಣಕ್ಕೆ ಸಂಬಂಧಪಟ್ಟ ಹಾಗೆ ನೋಡೋದಾದ್ರೆ ಸಂವಿಧಾನದ ಆರ್ಟಿಕಲ್ 66ನೇ ವಿಧಿ ಇದಕ್ಕೆ ಸಂಬಂಧಪಟ್ಟಂತಹ ಮಾತುಗಳನ್ನ ಹೇಳ್ತಾ ಬರುತ್ತೆ. ಅಂದ್ರೆ ಸಂವಿಧಾನದ 66ನೇ ವಿಧಿಯು ಉಪರಾಷ್ಟ್ರಪತಿಗಳು ಚುನಾವಣಾ ಕಾಲೇಜಿನ ಮೂಲಕ, ಚುನಾವಣಾ ಕಾಲೇಜಿನ ಒಂದು ಸದಸ್ಯರ ಮೂಲಕ ಆಯ್ಕೆ ಮಾಡಬೇಕು ಅನ್ನುವಂತಹ ಮಾತನ್ನ ಹೇಳುತ್ತೆ. ಅಂದ್ರೆ ಈ ಎಲೆಕ್ಟೋರಲ್ ಕಾಲೇಜ್ ಅಂದ್ರೆ ಏನು ಅಥವಾ ಚುನಾಯಿಕ ಗಣ ಅಂದ್ರೆ ಯಾರ್ಯಾರು ಅಂತ ನೋಡ್ತಾ ಬಂದಾಗ ರಾಜ್ಯಸಭೆಯ ಚುನಾಯಿತ ಸದಸ್ಯರು ಅಂಡ್ ರಾಜ್ಯಸಭೆಯ ನಾಮನಿರ್ದೇಶಿತ ಸದಸ್ಯರು, ನಾಮಿನೇಟೆಡ್ ಮೆಂಬರ್ಸ್ ಕೂಡ ಉಪರಾಷ್ಟ್ರಪತಿಗಳ ಎಲೆಕ್ಷನ್ ಅಲ್ಲಿ ಭಾಗವಹಿಸಿರ್ತಾರೆ. ಅದ್ರ ಜೊತೆಗೆ ಲೋಕಸಭೆಯ ಎಲೆಕ್ಟೆಡ್ ಮೆಂಬರ್ಸ್ ಅಥವಾ ಲೋಕಸಭೆಯ ಚುನಾಯಿತ ಆದಂತಹ ಸದಸ್ಯರು. ಬಟ್ ನಮ್ಗೆ ಇಲ್ಲಿರೋದು ಒಂದು ಇಂಪಾರ್ಟೆಂಟ್ ಥಿಂಗ್ ಅಂದ್ರೆ ಈ ನಾಮನಿರ್ದೇಶಿತ ಸದಸ್ಯರು. ಯಾಕೆಂದ್ರೆ ಪ್ರೆಸಿಡೆಂಟ್ಗಳ ಅಂದ್ರೆ ರಾಷ್ಟ್ರಪತಿಗಳ ಎಲೆಕ್ಷನ್ ಅಲ್ಲಿ ಈ ನಾಮನಿರ್ದೇಶಿತ ಸದಸ್ಯರು ಭಾಗವಹಿಸೋದಿಲ್ಲ. ಎಲೆಕ್ಟೆಡ್ ಮೆಂಬರ್ಸ್ ಮಾತ್ರನೇ ಎಲೆಕ್ಷನ್ ಪ್ರೋಸೆಸ್ ಅಲ್ಲಿ ಭಾಗವಹಿಸ್ತಾರೆ. ರಾಜ್ಯಸಭೆಯ ಚುನಾಯಿತ ಸದಸ್ಯರು, ಲೋಕಸಭೆಯ ಚುನಾಯಿತ ಸದಸ್ಯರು ಮತ್ತು ರಾಜ್ಯಗಳ ವಿಧಾನಸಭೆಯ ಸದಸ್ಯರು ಮಾತ್ರ ರಾಷ್ಟ್ರಪತಿಗಳ ಎಲೆಕ್ಷನ್ ಅಲ್ಲಿ ಭಾಗವಹಿಸ್ತಾರೆ. ಆದರೆ ಉಪರಾಷ್ಟ್ರಪತಿಗಳ, ವೈಸ್ ಪ್ರೆಸಿಡೆಂಟ್ಗಳ ಎಲೆಕ್ಷನ್ ಅಲ್ಲಿ ಈ ಏನು ರಾಜ್ಯ ವಿಧಾನಸಭೆಗಳ ಸದಸ್ಯರು ಯಾವುದೇ ಕಾರಣಕ್ಕೂ ಭಾಗವಹಿಸೋದಿಲ್ಲ. ಇನ್ನು ಮಿಕ್ಕಂತೆ ರಾಜ್ಯಸಭೆಯ ಚುನಾಯಿತ ಸದಸ್ಯರು ಭಾಗವಹಿಸ್ತಾರೆ, ಲೋಕಸಭೆಯ ಚುನಾಯಿತ ಸದಸ್ಯರು ಭಾಗವಹಿಸ್ತಾರೆ. ಇದರ ಜೊತೆಗೆ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ರಾಜ್ಯಸಭೆಯಲ್ಲಿ ನಾಮಿನೇಟೆಡ್ ಮೆಂಬರ್ಸ್ ಇರ್ತಾರೆ. ಈ ನಾಮಿನೇಟೆಡ್ ಮೆಂಬರ್ಸ್ ಕೂಡ ಉಪರಾಷ್ಟ್ರಪತಿಗಳ ಚುನಾವಣೆಯಲ್ಲಿ ಭಾಗವಹಿಸ್ತಾರೆ. ಈ ಮೂರೂ ಸದಸ್ಯರನ್ನು ಹೊಂದಿರುವಂತಹ ಚುನಾಯಿತ ಗಣ ಇರ್ತದೆ. ಆ ಮೂಲಕ ಅಥವಾ ಈ ಎಲೆಕ್ಟೋರಲ್ ಕಾಲೇಜ್ಗಳ ಮೂಲಕ ಏಕ ವರ್ಗಾವಣೆ ಮತದ ಮೂಲಕ ಅನುಪಾತದ ಪ್ರಾತಿನಿಧ್ಯ ವ್ಯವಸ್ಥೆ ಅಂತ ಕರಿತೀವಿ. ಅಂದ್ರೆ ಪ್ರೆಸಿಡೆಂಟ್ ಅವರ ಎಲೆಕ್ಷನ್ ಅಲ್ಲಿ ಭಾಗವಹಿಸುವಂತಹ, ಅನುಸರಿಸುವಂತಹ ಏನ್ ಎಲೆಕ್ಷನ್ ಪ್ರೋಸೆಸ್ ಇದೆ, ಮೆಥಡ್ ಇದೆ, ಅದೇ ಮೆಥಡ್ ಅನ್ನು ಕೂಡ ನಾವು ವೈಸ್ ಪ್ರೆಸಿಡೆಂಟ್ ಅವರ ಎಲೆಕ್ಷನ್ ಪ್ರೋಸೆಸ್ ನಲ್ಲೂ ಕೂಡ ಭಾಗವಹಿಸ್ತಾ ಬರ್ತೀವಿ, ಅಳವಡಿಸ್ಕೊಂಡಿದೀವಿ ಅನ್ನುವಂಥದ್ದು.
ಅಂದ್ರೆ ಏಕ ವರ್ಗಾವಣೆ ಮತದ ಮೂಲಕ ಅನುಪಾತದ ಪ್ರಾತಿನಿಧ್ಯದ ಏನು ಒಂದು ವ್ಯವಸ್ಥೆಯನ್ನ ಮಾಡಲಾಗಿದೆ. ಅಂಡ್ ಅದ್ರ ಜೊತೆಗೆ ರಹಸ್ಯ ಮತದಾನವನ್ನ, ಅಂದ್ರೆ ಲೈಕ್ ನಾಲ್ಕು ಏನು ಗೋಡೆಗಳನ್ನು ಹೊಂದಿರುವಂತಹ ಕೊಠಡಿಯ ಒಳಗಡೆ ಬ್ಯಾಲೆಟ್ ಪೇಪರ್ಗಳನ್ನ ಬಳಸ್ಕೊಂಡು ಯೂಶಲಿ ಎಲೆಕ್ಷನ್ ಪ್ರೋಸೆಸ್ ಅನ್ನ ಮಾಡುತ್ತೆ. ಅಂಡ್ ಆ ಏನು ಸಂವಿಧಾನದ 68ನೇ ವಿಧಿ ಇದಕ್ಕೆ ಸಂಬಂಧಪಟ್ಟಂತಹ ಒಂದು ನಿಬಂಧನೆಗಳನ್ನ ಮತ್ತು ಲೈಕ್ ಹೇಗೆ ಪ್ರೋಸೆಸ್ ಹೇಗಿರಬೇಕು, ಏನಿರಬೇಕು ಅನ್ನೋಂಥದ್ದನ್ನ ಯೂಶಲಿ ನಮಗೆ ಈ ಒಂದು ಸಂವಿಧಾನದ ಇದು ಮತ್ತೆ ಹೇಳ್ತಾ ಬರುತ್ತೆ. ಅಂಡ್ ನಿಮ್ಗೆಲ್ಲ ಗೊತ್ತಿರೋ ಹಾಗೆ 1952ರ ಒಂದು ರಾಷ್ಟ್ರಪತಿ ಮತ್ತು ಉಪರಾಷ್ಟ್ರಪತಿಗಳ ಚುನಾವಣೆ ಕಾಯ್ದೆ ಆಗಿರ್ಬೋದು, 1974ರ ರಾಷ್ಟ್ರಪತಿ ಮತ್ತು ಉಪರಾಷ್ಟ್ರಪತಿ ಚುನಾವಣೆ ನಿಯಮಗಳಾಗಿರ್ಬೋದು, ಇವೆಲ್ಲವೂ ಕೂಡ ಸಂವಿಧಾನದ 324ನೇ ವಿಧಿ ಏನಿರುತ್ತೆ, ಅಂದ್ರೆ ಆರ್ಟಿಕಲ್ ಏನಿರುತ್ತೆ, ಅದು ಭಾರತದ ರಾಷ್ಟ್ರಪತಿಗಳ ಚುನಾವಣೆ ಕಚೇರಿಗೆ ಅಥವಾ ನಡೆಸುವಂತಹ ಮೇಲ್ವಿಚಾರಣೆ, ನಿರ್ದೇಶನ ಮತ್ತು ನಿಯಂತ್ರಣಗಳನ್ನ ಚುನಾವಣಾ ಆಯೋಗಕ್ಕೆ ಅಧಿಕಾರವನ್ನು ವಹಿಸುತ್ತೆ ಅನ್ನುವಂಥದ್ದು ಕೂಡ ನಿಮ್ಗೆ ಗೊತ್ತಿರಬೇಕಾಗತ್ತೆ. ಇಷ್ಟು ನೋಡೋದಾದ್ರೆ ಉಪರಾಷ್ಟ್ರಪತಿಗಳ ಚುನಾವಣೆಗೆ ಸಂಬಂಧಿಸಿದಂತಹ ವಿವಾದಗಳು ಅಥವಾ ಕಾಂಟ್ರವರ್ಸಿಗಳು ಯಾವ್ಯಾವು ಅಂತ ನೋಡ್ತಾ ಬಂದಾಗ, ಸೊ ಈ ಉಪರಾಷ್ಟ್ರಪತಿಗಳ ಚುನಾವಣೆ ಸಂಬಂಧಿಸಿದಂತೆ ಉದ್ಭವಿಸುವಂತಹ ಎಲ್ಲಾ ಸಂದೇಹಗಳನ್ನ, ವಿವಾದಗಳನ್ನ ಭಾರತದ ಸುಪ್ರೀಂ ಕೋರ್ಟ್ ವಿಚಾರಣೆಯನ್ನ ನಡೆಸುತ್ತೆ. ಅದರ ತೀರ್ಮಾನವೇ ಅಂತಿಮವಾಗಿರತ್ತೆ ಅನ್ನುವಂತಹ ಗೊತ್ತಿರ್ಬೇಕಾಗತ್ತೆ. ಸೊ ಬೇರೆ ಯಾವುದೇ ರೀತಿಯಾದಂತಹ ಹೈಕೋರ್ಟ್ಗಳಾಗಿರ್ಬೋದು, ಜಿಲ್ಲಾ ಕೋರ್ಟ್ಗಳು, ಸೆಷನ್ ಕೋರ್ಟ್ಗಳು ಯಾವುದೇ ರೀತಿಯಾದಂತಹ ಒಂದು ನ್ಯಾಯಾಂಗ ಅಧಿಕಾರವನ್ನ ಹೊಂದಿರೋದಿಲ್ಲ. ಕೇವಲ ಸುಪ್ರೀಂ ಕೋರ್ಟ್ ಮಾತ್ರವೇ ವಿಚಾರಣೆಯನ್ನ ನಡೆಸಿ ಅದಕ್ಕೆ ಸಂಬಂಧಪಟ್ಟಂತಹ ತೀರ್ಪನ್ನ ನೀಡುತ್ತೆ. ಸುಪ್ರೀಂ ಕೋರ್ಟ್ ನೀಡುವ ತೀರ್ಪೇ ಅಂತಿಮವಾಗಿರುತ್ತೆ. ಉಪರಾಷ್ಟ್ರಪತಿಗಳ ಚುನಾವಣೆಯನ್ನ ಪ್ರಶ್ನಿಸುವ ಅರ್ಜಿಯನ್ನ ಭಾರತದ ಸುಪ್ರೀಂ ಕೋರ್ಟ್ನ 5 ನ್ಯಾಯಾಧೀಶರ ಪೀಠ ವಿಚಾರಣೆಯನ್ನ ಮಾಡುತ್ತೆ ಅನ್ನುವಂಥದ್ದು ಕೂಡ ಗೊತ್ತಿರಲಿ. 5 ಬೆಂಚ್ ಅಂದ್ರೆ 5 ಸದಸ್ಯರನ್ನ ಹೊಂದಿರುವಂತಹ ಬೆಂಚ್ ಅಥವಾ ಪೀಠ, ಸುಪ್ರೀಂ ಕೋರ್ಟ್ನ ಒಂದು ಬೆಂಚು ಅವರ ಒಂದು ಇದಕ್ಕೆ ಸಂಬಂಧಪಟ್ಟ ಹಾಗೆ ಇದನ್ನ ನೋಡ್ತಾ ಬಂದಿರ್ತೀವಿ. ಅಂಡ್ ಚುನಾವಣೆಯಲ್ಲಿ ಅನುಸರಿಸುವಂತಹ ಒಂದು ಪ್ರಮುಖ ಸುರಕ್ಷತಾ ಕ್ರಮಗಳು ಯಾವ್ಯಾವು ಅಂದ್ರೆ ಆ ಎಲೆಕ್ಷನ್ ಪ್ರೋಸೆಸ್ ನ ಒಂದು ಕ್ರೆಡಿಬಿಲಿಟಿಯನ್ನು ಉಳಿಸ್ಕೊಳ್ಳೋದಕ್ಕೆ ಚುನಾವಣಾ ಆಯೋಗ ಅನುಸರಿಸುವಂತಹ ಸುರಕ್ಷತಾ ಕ್ರಮಗಳು ಯಾವ್ಯಾವು ಅಂತ ಬಂದಾಗ, ಯಾವುದೇ ಪಕ್ಷದಿಂದ ವಿಪ್ ಅನ್ನ ಲೈಕ್ ನೇಮಕ ಮಾಡೋದಕ್ಕೆ, ಅಂದ್ರೆ ವಿಪ್ ಅಂತ ಅನ್ನುವಂಥದ್ದು ಯೂಶಲಿ ಪ್ರತಿಯೊಂದು ರಾಜಕೀಯ ಪಕ್ಷಗಳು ಕೂಡ ನೇಮಿಸುವಂತಹ ಒಂದು ಹುದ್ದೆ ಆಗಿರುತ್ತೆ. ಅವರು ತಮ್ಮ ಸದಸ್ಯರು ಯಾರಿಗೆ ಮತವನ್ನ ಹಾಕ್ಬೇಕು, ಯಾರಿಗೆ ಒಂದು ಮತವನ್ನ ಹಾಕ್ಬೇಕು ಅನ್ನುವಂತಹ ನಿರ್ದೇಶನವನ್ನ ನೀಡ್ತಾರೆ, ಡೈರೆಕ್ಷನ್ ಅನ್ನ ನೀಡ್ತಾರೆ. ಅದರ ಹೊರತಾಗಿ ಅವ್ರು ಯಾರಾದ್ರೂ ಸದಸ್ಯರು, ಆ ಪಕ್ಷದ ಸದಸ್ಯರು ಬೇರೆಯವರಿಗೆ ಓಟ್ ಹಾಕಿದ್ರೆ ಅವರಿಗೆ ಶಿಸ್ತು ಕ್ರಮವನ್ನ, ಡಿಸಿಪ್ಲಿನರಿ ಆಕ್ಷನ್ ಅನ್ನ ತಗೋಬಹುದು. ಬಟ್ ಚೀಫ್ ಏನು ವೈಸ್ ಪ್ರೆಸಿಡೆಂಟ್ ಅವರ ಎಲೆಕ್ಷನ್ ಅಲ್ಲಿ ಆ ರೀತಿಯಾದಂತಹ ವಿಪ್ಗಳನ್ನ ನೇಮಕ ಮಾಡೋದಕ್ಕೆ ಯಾವುದೇ ರೀತಿಯಾದಂತಹ ಅನುಮತಿಯನ್ನ ನೀಡೋದಿಲ್ಲ. ಈಗ ಹಾಗಾಗಿ ಯಾವುದೇ ಪಕ್ಷದ ಎದುರು ಅವ್ರಿಗೆ ಯಾರು ಇಷ್ಟ ಇರ್ತಾರೋ ಮೆಂಬರ್ಸ್, ಅಥವಾ ಯಾರು ಕ್ಯಾಂಡಿಡೇಟ್ ಇಷ್ಟ ಇರ್ತಾರೋ ಅವ್ರಿಗೆ ಮತವನ್ನ ಚಲಾಯಿಸಬಹುದಾಗುತ್ತೆ. ಅಂಡ್ ಗೌಪ್ಯತೆಯ ಉಲ್ಲಂಘನೆ ಮತ್ತು ಅಧಿಕೃತ ಪೆನ್ನನ್ನ ಮಾತ್ರವೇ ಏನು ಬಳಸಬೇಕು. ಅದನ್ನ ಹೊರತಾಗಿ ಬೇರೆ ಯಾವ್ದಾದ್ರು ಪೆನ್ನನ್ನ ಬಳಸಿದ್ರೆ, ಗೌಪ್ಯತೆಯನ್ನ ಉಲ್ಲಂಘನೆ ಮಾಡಿದ್ರೆ ಅವರ ಮತವನ್ನ ಅಮಾನ್ಯಗೊಳಿಸಲಾಗತ್ತೆ, ಇನ್ವ್ಯಾಲಿಡ್ ಮಾಡ್ಲಾಗತ್ತೆ ಅನ್ನೋದು ಕೂಡ ಗೊತ್ತಿರಲಿ. ಲಂಚ ಆಗಿರ್ಬೋದು ಅಥವಾ ಅನಗತ್ಯ ಪ್ರಭಾವಗಳಾಗಿರ್ಬೋದು, ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆಗಳ ಕಾಯ್ದೆ 1952 ಅಡಿನಲ್ಲಿ ಚುನಾವಣಾ ಸವಾಲಿಗೆ ಒಂದು ಆಧಾರವಾಗಿರುತ್ತೆ ಅನ್ನೋದು ಕೂಡ ಗೊತ್ತಿರಬೇಕಾಗತ್ತೆ. ಸೊ ಇದಿಷ್ಟು ವೈಸ್ ಪ್ರೆಸಿಡೆಂಟ್ ಅವರ ಅಥವಾ ಉಪರಾಷ್ಟ್ರಪತಿಗಳ ಎಲೆಕ್ಷನ್ಗೆ ಸಂಬಂಧಪಟ್ಟ ಮಾಹಿತಿ. ಈ ಮಾಹಿತಿ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಈ ವಿಡಿಯೋನಲ್ಲಿ ಏನ್ ಮಾಡ್ತಾ ಇದ್ದೀನಿ. Thank you.